ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಎ ಇಂದ ಶುರುವಾಗುವ ಕನ್ನಡ ಪದಗಳ ವಿವಿಧ ಅರ್ಥಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಇದನ್ನು ವಿವಿಧಾರ್ಥಗಳು ಅಂತ ಹೇಳ್ತೀವಿ. ಮೊದಲನೆಯ ಶಬ್ದ ಎಳೆ. ಎಳೆ ಅಂದರೆ ಒಂದು ಬಂದು ದಾರ, ದಾರದ ಎಳೆಗಳಿಗೆ ಎಳೆ ಅಂತ ಕರಿತೀವಲ್ವ. ಇನ್ನೊಂದು ಭೂಮಿ. ಮತ್ತು ಎಳೆ ಅಂದರೆ ತುಂಬ ಚಿಕ್ಕದಾಗಿರುವ ಪೀಚುಕಾಯಿಯನ್ನು ಎಳೆಯ ಅಂತ ಕರಿತೀವಿ. ಚಿಕ್ಕ ಮಕ್ಕಳನ್ನು ಎಳೆಯ ಮಕ್ಕಳು ಅಂತ ಕರಿತೀವಿ. ಇನ್ನೊಂದು ಎಳೆ ಅಂದರೆ ಸೆಳೆ, ಆಕರ್ಷಿಸು. ಮುಂದಿನ ಶಬ್ದ ಎಳೆತ. ಎಳೆತ ಅಂತಂದರೆ ಆ ಎಳೆ ಅಂತ ಇದೆಯಲ್ಲ, ಅದಕ್ಕೆ ಸೂಚಕವಾದ ಒಂದು ಈ ಪದ ಇದು ಎಳೆತ. ಎಳೆಯುವಿಕೆ, ಎಳೆಯುವುದು, ಜಗ್ಗುವುದು. ಇನ್ನೊಂದು ಎಳೆತ ಅಂದರೆ ಆಕರ್ಷಣೆ. ಮುಂದಿನ ಶಬ್ದ ಎರಗು. ಎರಗು ಅಂದರೆ ನಮಸ್ಕರಿಸು. ಇನ್ನೊಂದು ಅರ್ಥ ಬೀಳು. ಅಂದರೆ ಎರಗು ಅಂತ ಅನ್ನೋ ಒಂದು ಶಬ್ದಕ್ಕೆ ಎರಡು ಅರ್ಥ ಈಗ ಗೊತ್ತಾಯಿತು ಅಲ್ವಾ? ಈಗ ಮುಂದಿನ ಶಬ್ದ ಯಾವುದು ಅಂದರೆ ಎರಕ. ಎರಕ ಅಂದರೆ ಪ್ರೀತಿ. ಮತ್ತು ಲೋಹವನ್ನು ಅಚ್ಚಿಗೆ ಹಾಕುವುದಕ್ಕೆ ಎರಕ ಅಂತ ಹೇಳ್ತೀವಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.